Good morning, madam.
Very good morning, Vini. Tiffin ಆಯ್ತಪ್ಪ?
ಹಾಂ, ಆಯಿತು.
ಏನು ಮಾಡಿದ್ದೆ ಸ್ಪೆಷಲ್?
ಪುಳಿಯೋಗರೆ.
ಪುಳಿಯೋಗರೆ. ಆಂಟಿ ಪುಳಿಯೋಗರೆ ಮಾಡಿದ್ರಾ?
ಹಾಂ. ಹಾಂ.
ಸೊ ನಮ್ಮನೇಲಿ ಎಗ್ ಫ್ರೈಡ್ ರೈಸ್.
ಹ್ಞೂ.
ಇವತ್ತು ನಾನು again first copy of Mysore crepe ಸಿಲ್ಕಲ್ಲಿ dupe ತಗೊಂಡು ಬಂದಿದ್ದೀನಿ. ತುಂಬ ಬೇಡಿಕೆ ಇತ್ತು, ರೀಸ್ಟಾಕ್ ಮಾಡಿಸಿದ್ದೀನಿ. ತುಂಬ ಜಾಸ್ತಿ ರೀಸ್ಟಾಕ್ ಆಗಲಿಲ್ಲ ಸ್ನೇಹಿತರೆ, ಎಷ್ಟಿತ್ತು ಅಷ್ಟು ರೀಸ್ಟಾಕ್ ಮಾಡಿಸಿದ್ದೀನಿ. ಮೊನ್ನೆ ಮಾಡಿಸಿದ್ವಿ ಅಲ್ಲ ಬೆಂಟೆಕ್ಸ್ ಬಾರ್ಡರು, ಇದು ಕೂಡ ಬೆಂಟೆಕ್ಸ್ ಅಲ್ಲಿ ಮಧ್ಯೆ ಈ ರೀತಿ ಸ್ಟ್ರೈಪ್ಸ್ ಬಂದಿದೆ. ಬೆಂಟೆಕ್ಸ್ ಅಲ್ಲಿ ಈ ರೀತಿ ಲೈನ್ಸ್ ಬಂದಿದೆ, ಆಯ್ತಾ? ತುಂಬಾ ಚೆನ್ನಾಗಿ ಕಾಣುತ್ತೆ. ವೇರ್ ಮಾಡಿದ್ರೆ ನಿಜವಾಗ್ಲೂ ಮೈಸೂರು ಕ್ರೇಪ್ ಸಿಲ್ಕ್ ಅನ್ಬೇಕು, ಆ ರೀತಿ ಕಾಣುತ್ತೆ. Price ₹2450.
ಚೆನ್ನಾಗಿದೆ ಮೇಡಮ್ ಕಲೆಕ್ಷನ್ಸು.
ಚೆನ್ನಾಗಿದೆ ಅಲ್ಲ?
ಹಾಂ.
ತುಂಬಾ ಚೆನ್ನಾಗಿದೆ. ಕಲರ್ಸ್ ತೋರ್ಸೋಣ ವಿನಿ?
ಹಾಂ, ಎಸ್.
ಸೊ ಇದು ಫಸ್ಟ್ ಕಲರ್ ಆಯ್ತಾ? ಇದಕ್ಕೆ ಕಾಂಬಿನೇಷನ್ ನೋಡಪ್ಪ, ಇದೇ ರೀತಿ ಬ್ಲೂನಲ್ಲೇ ಬಂದಿರತ್ತೆ. ಇದು ಬಂದು ಬ್ಲೌಸ್ ಇರತ್ತೆ, ಕಂಪ್ಲೀಟ್ಲಿ ಬ್ಲೌಸ್ ಬರುತ್ತೆ ನೋಡಿ ಈ ರೀತಿ.
ಹಾಂ. ಹ್ಞೂ, ಕಾಂಬಿನೇಷನ್ ಚೆನ್ನಾಗಿದೆ.
ಅಲ್ಲ? ಸೊ ಇದು ಫಸ್ಟ್ ಸ್ಯಾರಿ. ಸೆಕೆಂಡ್ ಸ್ಯಾರಿ ತೋರ್ಸೋಣ.
ಎಸ್.
ಸೊ ನೆಕ್ಸ್ಟ್ ನೋಡಿ ಈ ರೀತಿ ಇದೆ. ಇದೆಲ್ಲ ಬಂದು ಲೈಟ್ ಕಲರ್, ಕ್ರೀಮಿಶ್ ಕಲರ್ ಅಲ್ಲಿ ಕಾಂಬಿನೇಷನ್. ಇದಂತೂ ಸಖತ್ತಾಗಿದೆ ಅಲ್ಲ ವಿನಿ?
ಹಾಂ, ಕಾಂಬಿನೇಷನ್ ತುಂಬ ಚೆನ್ನಾಗಿದೆ ಮೇಡಮ್.
ಎಕ್ಸಲೆಂಟ್ ಆಗಿದೆ ನೋಡು. ಎಷ್ಟು ಹಿಂಸೆ ಕೊಡ್ತಾರೆ ವಿಡಿಯೋ ಮಾಡ್ಬೇಕಾದ್ರೆ, ಮಧ್ಯ ಬಂದು ಬಂದು ಬಂದು. ಈ ರೀತಿ ಸಖತ್ತಾಗಿದೆ.
ಹ್ಞೂ.
ಇದಕ್ಕೆ ಕಾಂಬಿನೇಷನ್ ಸೇಮ್ ಗ್ರೀನ್ ಸೆರಗ್ ಬರುತ್ತೆ, ಹಾಗೆ ಸೇಮ್ ಗ್ರೀನ್ ಕಲರ್ ಅಲ್ಲಿ ಬ್ಲೌಸ್ ಬರುತ್ತೆ. As it is same ditto copy ಇರುತ್ತೆ. ಇದು ಸೆಕೆಂಡ್ ಸ್ಯಾರಿ.
ಓ ಎಸ್.
ಸೊ ವಿನಿ, ಇದಂಗಿದೆ ಕಲರ್?
ಹಾಂ, ಇದು ಚೆನ್ನಾಗಿದೆ, ರೆಡ್ ವಿತ್ ಯೆಲ್ಲೋ.
ಹೌದು, ಸಖತ್ತಾಗಂದ್ರೆ ಸಖತ್ತಾಗಿದೆ. ಇದು ಬಂದು ಒಂಥರ ಮೆಹಂದಿ ಎಲ್ಲೋ ಅಂತ ಹೇಳ್ಬೋದು, ಮಸ್ಟರ್ಡ್ ಎಲ್ಲೋ ಅಲ್ಲ, ಮೆಹಂದಿ ಎಲ್ಲೋ ಅಂತ ಹೇಳ್ಬೋದು. ತುಂಬಾ ಚೆನ್ನಾಗಿದೆ. ವೇರ್ ಮಾಡಿದ್ರು ಅಷ್ಟೇ. ತುಂಬಾ ಜಾಸ್ತಿ ರೇಂಜ್ ಆಫರ್ಡ್ ಮಾಡೋಕ್ಕಾಗಲ್ಲ ಅನ್ನೋರಿಗೆ ಈ ರೀತಿ budget friendly range Mysore crepe silk first copy dupe ಏನಿದೆ ಇದನ್ನ ಆಫರ್ಡ್ ಮಾಡ್ಬೋದು. ಸೊ ಆಸ್ ಯೂಶುವಲ್ ನಾನು ಹೇಳದ್ನಲ್ಲ, ಬ್ಲೌಸು ಸೇಮ್ ಇದೇ ರೀತಿ ಬರುತ್ತೆ. ಇದನ್ನ ನೀವು ಸ್ಲೀವ್ಸ್ ಹಾಕ್ಸ್ಕೋಬೋದು ಆಯ್ತಾ? ಇದೆಲ್ಲವೂ ಕೂಡ ಕಂಪ್ಲೀಟ್ಲಿ ಡ್ರೈ ವಾಶ್ ಆಗಿರುತ್ತೆ, ನೋ ಹ್ಯಾಂಡ್ ವಾಶ್. ಇದಂಗಿದ್ಯಪ್ಪ?
ತುಂಬ ಚೆನ್ನಾಗಿದೆ.
ಅಲ್ಲ?
ಎಸ್.
ಸೊ ಇದೊಂಥರ ಗ್ರೇ ಕಲರ್ ಅಥವಾ ಸಿಮೆಂಟ್ ಕಲರ್ ಅಂತ ಹೇಳ್ಬೋದು. ತುಂಬಾ ಚೆನ್ನಾಗಿದೆ.
Cement colour.
ಹಾಗೆ ಇದಕ್ಕೆ matching sky blue colour combination ಕೊಟ್ಟಿದ್ದಾರೆ. ನೋಡ್ಲಿಕ್ಕೆ ಎಕ್ಸಲೆಂಟ್ ಆಗಿದೆ. ಇದನ್ನ ವೇರ್ ಮಾಡಿದ್ರು ಅಷ್ಟೇ, ಸಣ್ಣ ಪುಟ್ಟ ಫಂಕ್ಷನ್ಸ್ ಇದೆ ಅಂತಂದ್ರೆ ಆರಾಮ್ಸೆ ವೇರ್ ಮಾಡ್ಬೋದು. ನೋಡಿ ಹೆಂಗ್ ಕಾಣುತ್ತೆ ಅಂತ. ಲುಕ್ ವೈಸು ಅಷ್ಟೇ ಸಖತ್ತಾಗಿದೆ. ಸೊ ಆಸ್ ಯೂಶುವಲ್ ಬ್ಲೌಸ್ ಬರುತ್ತೆ ನೋಡಿ. ಇದೇನಿದೆ ಎಕ್ಸಾಕ್ಟ್ ಬ್ಲೌಸ್ ಇದೇ ರೀತಿ ಇರುತ್ತೆ, ಏನು ಡಿಫ್ರೆನ್ಸ್ ಇಲ್ಲ ನೋಡಿ.
ಹ್ಞೂ, ಕಾಂಬಿನೇಷನ್ ಚೆನ್ನಾಗಿದೆ.
ಅಲ್ಲ?
S.
Not the least peach colour. So ಇದು ಅಷ್ಟೇ ಪೀಚ್ಗೆ ಸ್ಕೈ ಬ್ಲೂ ತುಂಬಾ ಚೆನ್ನಾಗಿದೆ. ಇದೊಂಥರ ರಾಮ ಗ್ರೀನ್ ಮಿಕ್ಸ್ ಆಗುತ್ತೆ ನೋಡಿ, ಆ ಥರ ಸ್ಕೈ ಬ್ಲೂ ಕೊಟ್ಟಿದ್ದಾರೆ. ಸಖತ್ತಾಗಿದೆ ನೋಡಿ, ಅಬ್ಸರ್ವ್ ಮಾಡ್ತಾ ಇರ್ಬೋದು ನೋಡಿ. ಈ ರೀತಿ ಬರುತ್ತೆ ಓವರ್ ಆಲ್ the sari ಇದೇ ರೀತಿ ಇರುತ್ತೆ ನೋಡಿ.
ಹ್ಞೂ.
ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿದೆ.
ವಿನಿ, ಇಷ್ಟೋ ತನಕ ನೋಡಿದ್ ಒಂದು ಪ್ಯಾಟರ್ನ್, ಇದು ನೋಡಿ ಇನ್ನೊಂದು ಪ್ಯಾಟರ್ನ್.
ಹ್ಞೂ ಹ್ಞೂ
ಹತ್ರದಿಂದ ಝೂಮ್ ಮಾಡಿ ತೋರಿಸಿ ವಿನಿ, ಹೇಗಿದೆ ಅಂತ. ಮಧ್ಯದಲ್ಲಿ ಓವರ್ ಆಲ್ ಸ್ಯಾರಿ ಏನಿದೆ, ಫ್ಲೋರಲ್ ಪ್ರಿಂಟ್ಗೆ ಮಧ್ಯದಲ್ಲಿ ಚೆಕ್ಸ್ ಇದೆ. ಹಾಗೆ ಬೆಂಟೆಕ್ಸ್ ಬಾರ್ಡರ್ ಇದೆ, ಇಲ್ಲಿ ನೋಡ್ತಾ ಇರ್ಬೋದು. ಸೊ ಇದು ಬೆಂಟೆಕ್ಸ್ ಬಾರ್ಡರ್ಗೆ ಮ್ಯಾಂಗೋ ಬಾರ್ಡರ್ ಕೊಟ್ಟಿದ್ದಾರೆ. ತುಂಬಾ ಅಂದ್ರೆ ತುಂಬಾನೇ ಎಕ್ಸಲೆಂಟ್ ಆಗಿದೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ.
ಕಾಂಬಿನೇಷನು ತುಂಬ ಚೆನ್ನಾಗಿದೆ.
ಹೌದು, ಡಿಫ್ರೆಂಟ್ ಕಾಂಬಿನೇಷನ್ಸ್. ಸೊ ಇದು ಕೂಡ ಪ್ರೈಸ್ ರೇಟ್ ₹2450. ಆಕ್ಚುಲಿ ಇದು 100 ರುಪೀಸ್ ಜಾಸ್ತಿ ಇತ್ತು, ಬಟ್ ಇವಾಗ ನಾನು 2000 ಇದ್ರ ಜೊತೆನೆ ಹಾಕೋಣ ಅಂತ 450 ರುಪೀಸ್ ಹಾಕಿದ್ದೀನಿ. ಹಾಗೆ ಇದರಲ್ಲಿ ಜಿಗ್ಜಾಕ್ ಮಾಡಿಸೋ ಅವಶ್ಯಕತೆ ಇಲ್ಲ, ಅವ್ರು ಆಲ್ರೆಡಿ ಜಿಗ್ಜಾಕ್ ಮಾಡಿ ಕೊಟ್ಬಿಟ್ಟಿದ್ದಾರೆ. ನೋಡಿ, ಗೊತ್ತಾಗ್ತಿದ್ಯಾ? ನೀಟಾಗಿ ಜಿಗ್ಜಾಕ್ ಮಾಡಿ ಕೊಟ್ಟಿದ್ದಾರೆ. ಹಾಗೆ ಬ್ಲೌಸ್ ನೋಡಿ, ಆ್ಯಸ್ ಯೂಶುವಲ್ ಇದೇ ರೀತಿ ಬ್ಲೌಸ್ ಬರುತ್ತೆ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಈ ಸೀರೆ. ಇದರಲ್ಲಿ ಎಷ್ಟೆಲ್ಲ ಒಳ್ಳೊಳ್ಳೆ ಕಲರ್ಸ್ ಇದೆ ಅಂತ ನಾನು ಜಸ್ಟ್ ಹಾಗೆ ಒಂದು ಸ್ಯಾಂಪಲ್ಗೆ ತೋರಿಸ್ತಾ ಇದ್ದೀನಿ. ವೇರ್ ಮಾಡಿದ್ರು ಅಷ್ಟೇ ನೋಡಿ, ಡೀಸೆಂಟಾಗಿ ಕಾಣುತ್ತೆ. ಸೊ ಇದು ಅಷ್ಟೇ 2450. ಎಕ್ಸಲೆಂಟ್ ಆಗಿರುವಂಥ ಕಲರ್ಸ್ ಅಂತ ಹೇಳ್ಬೋದು ವಿನಿ. ನೋಡಿ.
ಇದು ಅಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ.
ಅಲ್ಲ, ಇದು ವೇರ್ ಮಾಡಿದ್ರೆ ಇನ್ನೂ ಸಕ್ಕತ್ತಾಗಿ ಕಾಣುತ್ತೆ. ಕ್ರೀಮಿಶ್ ಕಲರ್ ಅಂತ ಹೇಳ್ಬೋದು. ನೋಡಿ ಹೇಗಿದೆ. ಇದೆಲ್ಲ ಎಕ್ಸಲೆಂಟ್ ಕಲರ್ಸ್, ಅದ್ಭುತವಾಗಿರುವಂಥ ಕಲರ್ಸು. ತುಂಬ ಹೈ ಡಿಮ್ಯಾಂಡ್ ಇದ್ದಂತಹ ಸ್ಯಾರೀಸ್ ಇದೆಲ್ಲ. ಸೊ ಅದಕ್ಕೆ ಮತ್ತೆ ರೀಸ್ಟಾಕ್ ಮಾಡಿಸಿರೋದು. ಸೊ ಸ್ನೇಹಿತರೆ, ಒಂದು ನೆನಪಲ್ಲಿರಲಿ, ಇನ್ ಕೇಸ್ ಪೋಸ್ಟ್ ಮ್ಯಾನ್ ಏನಾದರೂ ತೆಗೆದುಕೊಂಡು ಬಂದರೆ ದಯವಿಟ್ಟು ಪಾರ್ಸಲ್ ಅರ್ಧೋಗಿತ್ತು ಅಂದರೆ ಅಕ್ಸೆಪ್ಟ್ ಮಾಡಬೇಡಿ. ನೋಡಿ ಹೇಗಿದೆ ಅಂತ ನೋಡಿ, ಸೂಪರ್. ಸೊ ಇದಿಷ್ಟು ರೈಟ್ now available ಇದೆ. ಯಾರಿಗೆಲ್ಲ ಬೇಕು ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ಸೊ ಪ್ರೈಸ್ 2450. ತುಂಬ ಐಟಮ್ಸ್ ಬಂದಿದೆ ಸ್ನೇಹಿತರೆ. ಈಗ ಆಲ್ರೆಡಿ ಚೆಕ್ಕಿಂಗ್ ಮಾಡ್ತಾ ಇದ್ದಾರೆ. ನಿಮಗೆ ಬೇಕಂದರೆ ಬೇಗ ಬುಕ್ ಮಾಡ್ಕೋಬೇಕು. ಫ್ರೀ ಶಿಪ್ಪಿಂಗ್ ಇರುತ್ತೆ. ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. Thank you.